ಸರ್, ತಾವು ಏನು ಅಂಗಡಿಯನ್ನ ನಡೆಸ್ತೀರಾ, ಏನೇನೆಲ್ಲ ವ್ಯಾಪಾರ ಮಾಡ್ತೀರಾ, ತಮಗೆ ಎಷ್ಟು ಹಣವನ್ನ ಕಟ್ಟಲಿಕ್ಕೆ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಅಂತ?
ನನ್ನ ಹೆಸರು ನಾಗರಾಜ್ ಪೂಜಾರಿ ಅಂತ. ಬೇಕರಿ ಹೆಸರು ಬಂದು ಸಾಗರ್ ಕಾಂಡಿಮೆಂಟ್ಸ್, ಬಸವೇಶ್ವರ ನಗರ, ಶಂಕರಮಠ ಸಿಗ್ನಲಲ್ಲಿರೋದು. ನಂಗೆ ಹೋದ ತಿಂಗಳ ಲೆಟ್ರ್ ಕೊಟ್ಟಿದ್ರು, ಒಂದು ಕೋಟಿ ಎಂಬತ್ತೆಂಟು ಲಕ್ಷದ ಅರವತ್ತೈದು ರೂಪಾಯಿ ಅಂತ ನಿಮ್ದು ಇಷ್ಟು ಟ್ರಾನ್ಸಾಕ್ಷನ್ ಆಗಿದೆ. ಹಾಗಾಗಿ ಹೋದ ತಿಂಗಳು ನಾವು ಅದು ಆಡಿಟ್ರ್ ಹತ್ರ ಕೊಟ್ಟು ಆಯಿತು ಏನೋ ಒಂದು ಮಾಡೋಣ ಅಂತ ಹೇಳಿದ್ರು. ಆಮೇಲೆ ಪುನಃ ನಿನ್ನೆ ಬಂದು ನಮ್ಗೆ ಲೆಟ್ರ್ ಕೊಟ್ಟಿದ್ದಾರೆ, ಏನು ಕಟ್ತೀರಾ ಇಲ್ವಾ, ಬ ಬೀಗ ಹಾಕ್ಬೇಕಾ ಅಂತ ಆ ಥರ ಎಲ್ಲ ಮಾತಾಡಿದರು.
ಈಗ
ಹಾಂ, ಅದಕ್ಕೆ ಹೇಳೋದು ಇರಿ ಸರ್, ನಾನು ಆಡಿಟ್ರ್ ಹತ್ರ ಮಾತಾಡ್ತೀನಿ, ನಮ್ಗೆ ಅದ್ರ ಬಗ್ಗೆ ಅನುಭವ ಇಲ್ಲ, ಎಷ್ಟು ಬರುತ್ತೆ ಏನು ಬರುತ್ತೆ ಅಂತ. ನಾವೇ ಸುಮ್ಮನೆ ಒಂದು ಕ್ಯಾಲ್ಕುಲೇಷನ್ ಮಾಡಿದ್ವು, ಇಪ್ಪತ್ತೆಂಟು ಲಕ್ಷ ಹತ್ರ ಬರುತ್ತೆ ಟ್ಯಾಕ್ಸ್ ಕಟ್ಟಕ್ಕೆ ಹತ್ರ. ಅಷ್ಟೆಲ್ಲ ನಮ್ಮ ಹತ್ರ ಕಟ್ಟೋಕ್ಕಾಗಲ್ಲ. ನಮ್ಮ ಬೇಕ್ರಿ ಮಾರಿದ್ರೆ ಒಂದು ಆರರಿಂದ ಏಳು ಲಕ್ಷ ಹೋಗ್ಬೋದು, ಇಲ್ಲಂತಿಲ್ಲ. ಇವಾಗ ಹತ್ತು ಸಾವಿರ Phonepe ಮಾಡ್ತಾರೆ, ಯಾರು ಬಂದು ಅರ್ಜೆಂಟಾಗಿ ಒಂದು ಹಾಸ್ಪಿಟ್ಲಿಗೆ ಕಳಿಸ್ಬೇಕು, ಏನೇ ಒಂದು ಕಳಿಸ್ಬೇಕಂದ್ರು ಹತ್ತು ಸಾವಿರ ರೂಪಾಯಿ ಫೋನ್ಪೇಯಲ್ಲೇ ಟ್ರಾನ್ಸಾಕ್ಷನ್ ಮಾಡಲೇಬೇಕು ನಾವು. ಅದಕ್ಕೂ ಬಂದು ಅದು ಅದೇ ಥರ ಆಗಿ ಒಂದು ಲಕ್ಷದ ಎಂಬತ್ತೆಂಟು ಸಾವಿರ, ಒಂದು ಕೋಟಿ ಎಂಬತ್ತೆಂಟು.
ಏನೇನು ವ್ಯಾಪಾರ ಮಾಡ್ತೀರಾ ಅಂಗಡಿಯಲ್ಲಿ?
ಟೀ, ಕಾಫಿ, ಸಿಗರೇಟು, ಗುಟ್ಕಾ ಐಟಮ್, ಅದೇ ಐಟಮ್.
ಎಷ್ಟು ವರ್ಷದಿಂದ ಟ್ಯಾಕ್ಸ್ ಅನ್ನ ಕಟ್ಟಿಲ್ಲ? ನೀವು ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ?
ನಾನು ಹತ್ತು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀನಿ. ಟ್ಯಾಕ್ಸ್
ಎಷ್ಟು ವರ್ಷದಿಂದ ಕಟ್ಟಿಲ್ಲ, ಕಟ್ಟಬೇಕು ಅಂದಿದ್ದಾರೆ?
ಇಪ್ಪತ್ತೊಂದರಿಂದ ನಂಗೆ ಬಂದಿದೆ ಲೆಟ್ರು, ಇಪ್ಪತ್ತೈದು ಈ ಈ ಇಶ್ಯೂವರೆಗೆ ಬಂದಿದೆ. ಕಟ್ಟಲೇಬೇಕು ಅಂತ ಕೂತ್ಕೊಂಡು ಒಂದು ಕೋಟಿ ಎಂಬತ್ತೆಂಟು ಲಕ್ಷ.
ಎಷ್ಟು ಬಂದಿದೆ ಸರ್ ನಿಮಗೆ? ಓಕೆ, ಎಲ್ಲಿರೋದು ನಿಮ್ಮ ಅಂಗಡಿ? ನಿಮ್ಮ ಅಂಗಡಿ ಹೆಸರು ಹೇಳಿ
ಬಸ್ ಬಸವೇಶ್ವರ ನಗರ, ಸಾಗರ್ ಕಾಂಡಿಮೆಂಟ್ಸ್.
ಸರ್. ಹೇಳಿ ಸರ್, ತಮ್ಮದು ಏನ್ ಅಂಗಡಿ ಇದೆ, ಎಷ್ಟು ವರ್ಷದ ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅಂತ ತಮಗೆ ಎಷ್ಟು ಮೊತ್ತದ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಸರ್?
ಸರ್, ನಮ್ಮ ಹೆಸರು ವೀರ್ ಮಾದ ಅಂದ್ಬಿಟ್ಟು. ನಾವು ಹಳ್ಳಿಯಿಂದ ಬಂದು ಜೀವನ ಕಟ್ಕೋಕೆ ಇಲ್ಲಿ ಬಂದಿದ್ದೀವಿ.
ಓಕೆ,
ನಾವು ಸಣ್ಣ ಪುಟ್ಟ ಅಂಗಡಿಗಳು ವ್ಯಾಪಾರ ಅಂದರೆ ನಾವು ತರಕಾರಿ ಹಣ್ಣು ಅಂಗಡಿ ಮಾಡ್ತಾ ಇರೋದು. ಆರು ಏಳು ವರ್ಷದಿಂದ ಇದೇ ಬಿಸ್ನೆಸ್ ಮಾಡ್ತಾ ಇರೋದು ನಾವು. ಅವಾಗಿಂದ ಏನು ಟೂ ತೌಸಂಡ್ ಟ್ವೆಂಟಿ ಒನ್ನಿಂದ ನಮ್ಗೆ ಇದುವರೆಗೂ ಟೂ ತೌಸಂಡ್ ಟ್ವೆಂಟಿ ಫೈವ್ವರೆಗೂ ನೋಟಿಸ್ ಬಂದಿದೆ. ಅವಾಗಿಂದ ಸ್ಕ್ಯಾನಿಂಗ್ ಮಾಡಿದ್ವು. ಐದು ರೂಪಾಯಿ ಕೊತ್ತಂಬರಿ ತೊಗೊಂಡು ಸ್ಕ್ಯಾನ್ ಮಾಡ್ತಾರೆ, ಹತ್ತು ರೂಪಾಯಿ ಕೊತ್ತಂಬರಿ ಮೆಣಸಿನ್ಕಾಯಿ ತೊಗೊಂಡು ಸ್ಕ್ಯಾನ್ ತೊಗೊಂಡು ಸ್ಕ್ಯಾನ್ ಮಾಡ್ತಾರೆ. ಅದೆಲ್ಲ ಇನ್ಕ್ಲೂಡ್ ಆಗಿ ನಲ್ವತ್ತೈದು ಲಕ್ಷ ನನಗೆ ಅಮೌಂಟು ಪೇ ಮಾಡಿದ್ದ ಬಂದಿದೆ. ನಾವು ಜೀವನ ಮಾಡಬೇಕಾ ಮಾಡಬಾರ್ದಾ? ನಾವು ಮುಖ್ಯಮಂತ್ರಿಗಳು ಕೇಳ್ಕೊಳ್ಳೋದಿಷ್ಟೇ, ಇದೆಲ್ಲನೆಲ್ಲ ಕ್ಯಾನ್ಸಲ್ ಮಾಡೋದು ನಮ್ಗೆ ಅರ್ಜೆಂಟು. ಯಾಕಂದ್ರೆ ನಾವು ಊಟ ಮಾಡೋಕ್ಕಾಗ್ತಿಲ್ಲ, ನಿದ್ದೆ ಮಾಡೋಕ್ಕಾಗ್ತಿಲ್ಲ, ಏನೂ ಮಾಡೋಕ್ಕಾಗ್ತಿಲ್ಲ. ಇದರಿಂದ ಟೆನ್ಷನಿಂದ ಹೊರಗಡೆ ಬರೋಕ್ಕಾಗ್ತಿಲ್ಲ, ಇಲ್ಲಾಂದ್ರೆ ಪ್ರಾಣ ಕಳ್ಕೋಬೇಕಾಗತ್ತೆ ನಾವು.
ಎಷ್ಟು ದಿನದೊಳಗಾಗಿ ಕಟ್ಟಬೇಕು ಅಂದಿದ್ದಾರೆ?
ನಮಗೆ ಇಪ್ಪತ್ತೊಂದನೇ ತಾರೀಕು, ಜುಲೈ ಇಪ್ಪತ್ತ ಒಂದನೇ ತಾರೀಕು ಒಳಗೆ ನಮಗೆ
ಓಕೆ, ಈಗ ಏನಂದ್ರು ನೋಟಿಸ್ ಕೊಟ್ಟಾಗ ಏನಂದ್ರು?
ನೋಟಿಸ್ ನನಗೆ ಆನ್ಲೈನ್ ಮೂಲಕ ಬಂದಿರೋದು. ನನಗೆ ಇದು ನನಗೆ ಆನ್ಲೈನ್ ಮೂಲಕ ಉತ್ತರ ಕೊಡಿ ಅಂತ ಹೇಳಿದ್ದಾರೆ. ನನಗೆ ನಾವು ಹೋಗಿ ಅಲ್ಲಿ ವಿಚಾರಿಸ್ಬೇಕು, ರಾಮನಗರದ ವಿಚಾರಿಸ್ಬೇಕು. ನಾವಿದು ನಾವು ಕನಕಪುರದವರು, ನಾವು ಕೇಳ್ಕೊಡ್ದು ಡಿ ಕೆ ಶಿವಕುಮಾರ್ ಸರ್, ನಾವು ಕೇಳೋದು ನಿಮ್ಮ ಹತ್ರನೇ. ನೀವು ನಮ್ಮ ಕಡೆಯವರಾಗಿ ನಮಗೆ ಈ ಥರ ಊಟ ಮಾಡೋಕ್ಕೂ ಬಟ್ಟೆ ಹಾಕೊಳ್ಳೋಕ್ಕೂ ನೆಮ್ಮದಿಯಾಗಿರೋಕ್ಕೂ ಬಿಡ್ತಾಯಿಲ್ಲ ನೀವು. ಕಾರಣ ಏನು ಅಂತ ನೀವೇ ತಿಳ್ಕೊಂಡು ಇವೆಲ್ಲ ಕ್ಲಿಯರ್ ಮಾಡ್ಕೊಡೋದು ಅಂತ ಕೇಳ್ಕೊಳ್ತೀವಿ ಅಷ್ಟೇ.
ನಿಮ್ಮ ಹೆಸರು, ನಿಮ್ಮ ಅಂಗಡಿ ಹೆಸರು, ಎಲ್ಲಿಂದ ಬಂದಿದ್ದೀರಾ,
ಸರ್, ನಾವು ಬನ್ನೇರುಘಟ್ಟ ರೋಡ್ ಗೊಟ್ಟಿಗೆರೆ ಅಂತ ಬಂದಿರೋದು. ನಮ್ಮ ಅಂಗಡಿ ಹೆಸರು ವಿಲೇಜ್ ಮಾರ್ಕೆಟ್ ಅಂತ. ನಾವು ಹಣ್ಣು ತರಕಾರಿ ಅಂಗಡಿ.
ಅಂಗಡಿ ಇಟ್ಕೊಂಡಿದ್ದೀರಾ, ತಮಗೆ ಎಷ್ಟು ಹಣವನ್ನ ಕಟ್ಟಬೇಕು ಅಂತ ಶೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ? ಏನ್ ಏನ್ ಉದ್ಯಮ ತಮ್ಮದು, ಬಿಸ್ನೆಸ್ ಅಂತ
ಅಣ್ಣ, ನನ್ನ ಹೆಸರು ಭಾಸ್ಕರ್, ನಮ್ಮೂರು ಕುಂದಾಪುರ ಬಂದ್ಬಿಟ್ಟು. ನನಗೆ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತೈದಕ್ಕೆ ಇದು ಕೊಟ್ಟಿದ್ದಾರೆ. ಐವತ್ತೇಳು ಲಕ್ಷ ಏನೋ ಕೊಟ್ಟಿದ್ದಾರೆ ಅಣ್ಣ, ಐವತ್ತೇಳು ಲಕ್ಷ ಚಿಲ್ಲರೆ.
ಏನ್ ವ್ಯಾಪಾರ,
ನಮ್ಮದು ಕಾಂಡಿಮೆಂಟ್ಸ್ ಬೇಕ್ರಿ ಅಂತ ಹೇಳ್ಬಿಟ್ಟು. ನಮಗೆ ತುಂಬ ಕಷ್ಟ ಆಗ್ತಾದೆ. ಯಾಕಂತ ಹೇಳಿದ್ರೆ ನನ್ನ ಮಗಂದು ಅದೇ ದಿನನೇ ನನಗೆ ನೋಟಿಸ್ ಬಂದ ದಿನ ನನ್ನ ಮಗಂಗೆ ಆರಾಮಿಲ್ಲ ಬೇರೆ, ತುಂಬ ತಲೆಗೆ ಜ್ವರ ಹತ್ಬಿಟ್ಟಿತ್ತು, ತುಂಬ ಕಷ್ಟ ಆಗ್ತಾಯಿದೆ. ಇದು ನೋಡ್ಬಿಟ್ಟು ನನಗೆ ತುಂಬ ಶಾಕ್ ಆಗ್ಬಿಟ್ಟಿದೆ. ಮನೆಯವ್ರ ಫ್ಯಾಮಿಲಿ ಎಲ್ಲ ತುಂಬ ಶಾಕಲ್ಲಿದ್ದಾರೆ ಅಣ್ಣ. ತುಂಬ ಕಷ್ಟ ಆಗ್ತಾಯಿದೆ ನಮಗಂತೂ.
ಏನ್ ಏನ್ ಬಿಸ್ನೆಸ್ ಮಾಡ್ತೀರಾ ಸರ್, ಏನೇನ್ ವ್ಯಾಪಾರ ಮಾಡ್ತೀರಾ ಸರ್?
ನಮ್ಮ ಕುಂದಾಪುರ ಇದು ನನ್ನ ಬೇಕ್ರಿ ಇದೆ ಅಣ್ಣ ಅದು.
ಓಕೆ, ಎಷ್ಟು ವರ್ಷದಿಂದ ನಡೆಸ್ತೀರಾ?
ಹಾಂ, ಒಂದು
ಇವ್ರು ಎಷ್ಟು ವರ್ಷದಿಂದ ನೋಟಿಸ್ ಕೊಟ್ಟು ಎಷ್ಟು ವರ್ಷದ ಹಣವನ್ನು ಕಟ್ಟಬೇಕು ಅಂತ ಹೇಳಿದಾರೆ.
ಒಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತೈದು ಕೊಟ್ಟಿದ್ದಾರೆ ಅಣ್ಣ. ಹದಿನೈದು ಫಿಫ್ಟೀನ್ ಡೇಸ್ ಒಳಗಡೆ ಇದು ಮಾಡಿದ್ದಾರೆ ಅಣ್ಣ.
ಎಷ್ಟು ದಿನದ ಒಳಗಾಗಿ? ಆ ಗಡುವು ಯಾವಾಗ ಯಾವಾಗ ಆಗತ್ತೆ?
ಆಗತ್ತೆ ಒಂದು ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಇದು ಮಾಡತ್ತೆ ಅಣ್ಣ. ಬಂದು ಒಂದು ವಾರ ಆಯಿತು.
ನಿಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್.
ನನ್ನ.
ನಮಸ್ತೆ ಸರ್, ತಮ್ಮದು ಏನ್ ಅಂಗಡಿ, ಏನೇನು ವ್ಯಾಪಾರ ಮಾಡ್ತೀರಾ, ತಮಗೆ ಎಷ್ಟು ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು ಅಂತ ನೋಟಿಸ್ ಬಂದಿದೆ?
ಸರ್, ನಮ್ಮದು ಕಾಂಡಿಮೆಂಟ್ಸು, ಟೀ, ಕಾಫಿ, ಜ್ಯೂಸು ಮತ್ತು ಅದ್ರ ಜೊತೆ ಹಾಲು ಹಾಲು ಹಣ್ಣು ಮಾರ್ತೀವಿ, ಮೊಸರು ಮಾರ್ತೀವಿ, ಮತ್ತು ಸಣ್ಣ ಪುಟ್ಟದ್ದು ಎಲ್ಲ ಮನೆಗೆ ಬೇಕಾಗಿರುವಂಥ ಸಣ್ಣ ಪುಟ್ಟ ಐಟಮ್ ಎಲ್ಲ ಮಾರ್ತೀವಿ.
ಓಕೆ,
ನಾವು ಒಂದು ಐದು ವರ್ಷದಿಂದ ನಡೆಸ್ತಾ ಇದ್ದೀವಿ ಅಂಗಡಿನ. ನಲವತ್ತು ಒಂಬತ್ತು ಲಕ್ಷದ ತೊಂಬತ್ಮೂರು ಸಾವಿರದ ಮುನ್ನೂರು ಚಿಲ್ಲರೆ ನಮಗೆ ಕಟ್ಟಬೇಕು ಅಂತ ಬಂದಿದೆ. ಇಪ್ಪತ್ತೊಂದನೇ ಎರಡು ಸಾವಿರದ ಇಪ್ಪತ್ತೊಂದನೇ ಸಾಲಿನಿಂದ ಬಂದಿದೆ ನಮಗೆ. ಸಡನ್ನಾಗಿ ಒಂದು ವಾರದ ಈಚೆಗೆ ಬಂದಿರೋದು ಇದು. ಈಗ ನಮ್ಗೆ ಅದನ್ನು ಕೇಳಿ ಗಾಬರಿ ಆಗ್ಬಿಟ್ಟಿದೆ. ಒಮ್ಮೆ ನಮ್ಗೆ ಇಷ್ಟು ವರ್ಷ ತನಕನೂ ನಮಗೆ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ವಿ, ಯಾವುದೋ ಒಂದು ಬ್ಯಾಂಕ್ನವರಲ್ಲಿ ಯಾರೂ ತಿಳಿಸಿಲ್ಲ, ಯಾವ ಒಂದು ಡಿಪಾರ್ಟ್ಮೆಂಟಿಂದನೂ ನಮ್ಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ನಾವು ಅಂದ್ಕೊಂಡಿದ್ವಿ ನಮಗೆ ಈಗ ನಾವು ಒಂದು ಹತ್ತು ಸಾವಿರ ಬಿಸ್ನೆಸ್ ಮಾಡ್ತೀವಿ ಅಂದರೆ ಸಿಗರೇಟ್ ಎಲ್ಲ ಸೇಲ್ ಮಾಡಿದವಾಗ ಅದ್ರಲ್ಲಿ ಸಿಗೋದು ಹತ್ತು ಸಾವಿರ ವ್ಯಾಪಾರ ಆಗುತ್ತಾ ಅಂತ ಕೇಳ್ತಾರೆ. ಮುನ್ನೂರ ಐವತ್ತರಿಂದ ಮುನ್ನೂರ ಎಂಬತ್ತು ಇಷ್ಟೇ ಸಿಗೋದು. ಅದರಲ್ಲಿ ಮಾರ್ಜಿನ್ ಇರೋದೇ ಅದೇ ಥರ. ಅದು ಗೌರ್ಮೆಂಟಿಗೂ ಗೊತ್ತಿದೆ, ಸಿಗರೇಟ್ I T C ಕಂಪ್ನಿಯವರಿಗೂ ಗೊತ್ತಿದೆ. ಅದು ಅಲ್ಲಿ ಟ್ಯಾಕ್ಸ್ ಪೇ ಆಗಿಯೂ ಬಂದಿರುತ್ತೆ. ಒಮ್ಮೆ ನಾವು ಅದನ್ನ ಕಲೆಕ್ಟ್ ಮಾಡಿರ್ತೀವಿ. ನಾವು ಆ ಥರ ಮೊದಲೇ ಗೊತ್ತಿದ್ರೆ ಅದಕ್ಕೆ ಬೇಕಾದ ಬಿಲ್ಲೆಲ್ಲ ನಾವು ಜಮಾ ಮಾಡಿ ಇಡ್ತಾ ಇದ್ವಿ. ನಮ್ಗೆ ಗೊತ್ತಿಲ್ಲ. ಈಗ ಬಿಲ್ಲು ಕೊಡೋಕ್ಕೂ ನಾವು ಸಾಧ್ಯ ಇಲ್ಲ. ನಾವು ಅದನ್ನೆಲ್ಲ ಎಲ್ಲ ಸೈಡಿಗೆ ಎಸ್ತಿರ್ತೀವಿ. ಐದು ವರ್ಷದೆಲ್ಲ ಎಲ್ಲಿ ಇಟ್ಕೊಂಡಿರ್ತೀವಿ ಸರ್, ಹಾಗಾಗಿದೆ. ಈಗ ನಮ್ಗೆ ಹತ್ತು ಹತ್ತು ಸಾವಿರ ಬಿಸ್ನೆಸ್ ಆಯಿತು ಅಂದರೆ ಹತ್ತು ಸಾವಿರನೂ ಲಾಭ ಅನ್ನೋ ಥರ ಅಥವಾ ಹತ್ತು ಸಾವಿರ ನಮ್ಮ ಮಾರ್ಜಿನ್ ಅನ್ನೋ ಥರ ನೋಟಿಸ್ ಕಳಿಸಿದ್ದಾರೆ ಟ್ರಾನ್ಸಾಕ್ಷನ್ ಪ್ರಕಾರ.
ನಿಮ್ಮ ಹೆಸರು, ಅಂಗಡಿ ಹೆಸರು, ಎಲ್ಲಿದೆ ಅಂಗಡಿ ಹೇಳಿ.
ನನ್ನ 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 ಹೆಸರು ಸಂತೋಷ್ ಶೆಟ್ಟಿ ಅಂತೇಳಿ, ನಂದಿ ಕಾಂಡಿಮೆಂಟ್ಸ್ ಅಂತ ಬಾಣಸ್ವಾಡಿ ಇದೆ ಸರ್.
ಅಂಗಡಿ ಹೇಳಿ.